ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ I hope ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮದು ಆ್ಯನಿವರ್ಸರಿ ಇರೋದ್ರಿಂದ ನಾವು ನೈಟು ಸೆಲೆಬ್ರೇಷನ್ ಮಾಡಬೇಕು ಅಂತ ನಾವು ಹಟ್ಮಾಸಿಗೆ ಬಂದಿದ್ವಿ. ನಾನು, ನಮ್ಮ ಪಾಪು, ನಮ್ಮ ಮನೆಯವರು ಮತ್ತು ನಮ್ಮ ಮಂಜು ಅವ್ರ ಫ್ರೆಂಡ್ ಇಷ್ಟು ಜನ ಬಂದಿದ್ದೀವಿ. ನಾವು ಹೋದಾಗ ಅಲ್ಲೇ ಒಂದು ಸೆವೆನ್ ತರ್ಟಿ ಆಗಿತ್ತು. ಸೊ ನಂಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಂಗೇನೆ ನಾವು ಸೆವೆನ್ ತರ್ಟಿಗೆ ಹೋಗಿದ್ದು. ಮತ್ತು ನಾವು ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು, ತುಂಬ ಚೆನ್ನಾಗಿತ್ತು ವೆದರೆಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಮತ್ತು ಹೋಟೆಲ್ ಕೂಡ ತುಂಬ ಚೆನ್ನಾಗಿದೆ. ಏನೋ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆಲ್ಲ ಚೆನ್ನಾಗಿದೆ ಹೋಟೆಲ್ ಅಂತಲೇ ಹೇಳ್ಬೋದು. ಫೋಟೋ ತೆಗಿತೀನಿ ಅಂದರು, ಸೊ ವೀಡಿಯೋ ಮಾಡ್ತಾಯಿದ್ದಾರೆ. ಸೊ ಮಧ್ಯದಲ್ಲಿ ಕಾಮಿಡಿ ಮಾಡಿದ್ರು, ಅದಕ್ಕೆ ನಗ್ತಾ ಇದ್ದೀನಿ. ಅಟ್ಮಾಸ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ಫ್ಯಾಮಿಲಿ ರೆಸಾರ್ಟ್ ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಔಟ್ಸೈಡ್ ಕೂಡ ಯಾವ ಥರ ಇದೆ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಫೋಟೋ ವೀಡಿಯೋಸ್ಗೆಲ್ಲ ವ್ಯೂಸ್ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಸ್ವಲ್ಪ ಹುಷಾರಿಲ್ಲ, ಅದಕ್ಕಾಗಿ ಸೊ ನೈಟ್ ಬಂದಿದ್ದೀವಿ ನಾವು ಒಂದು ಸೆವೆನ್ ತರ್ಟಿಗೆ. ಆ್ಯಕ್ಚುಲಿ ಮಧ್ಯಾಹ್ನ ಬಂದರೆ ಚೆನ್ನಾಗಿರುತ್ತೆ ಫೋಟೋ ವೀಡಿಯೋಸ್ಗೆಲ್ಲ. ನೋಡಿ ನಾವೀಗ ಫುಡ್ ಆರ್ಡ್ರ್ ಮಾಡ್ತಾಯಿದ್ವಿ. ಯಾಕೆಂದರೆ ಅವ್ರು ತಂದು ಕೊಡೋದು ಲೇಟ್ ಆಗುತ್ತಲ್ವ, ಸೊ ಹಂಗಾಗಿ ನಾವು ಏನಿದ್ರು ಕೇಕ್ ಕಟ್ ಮಾಡೋ ಸೆಲೆಬ್ರೇಷನ್ಸ್ ಎಲ್ಲ ಅಷ್ಟೊತ್ತಿಗೆ ಮಾಡ್ಕೋಬೋದು, ಫೋಟೋ ವೀಡಿಯೋಸ್ ತೆಕ್ಕೊಂಬಂಗಿದ್ರೆ ತೆಕ್ಕೋಬೋದು ಅಂತ ನಾವು ಫಸ್ಟು ಫುಡ್ ಆರ್ಡ್ರ್ ಮಾಡ್ಕೊತಾ ಇದ್ದೀವಿ. ನೈಟ್ ಬಂದವ್ರಿಗೆ ಒಳಗಡೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಈಚೆ ಔಟ್ಸೈಡಲ್ಲಿ ತೆಕ್ಕೊಳಕ್ಕಾಗಲ್ಲ ಅಷ್ಟೇ. ಬಟ್ ನೈಟಲ್ಲಿ ಒಳಗಡೆ ಚೆನ್ನಾಗಿ ಬರುತ್ತೆ ಫೋಟೋಸ್ ವೀಡಿಯೋಸು. ಸೊ ನೋಡಿ ಈಗ ನಾವು ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೋಡಿ ಈಗ ಸರ್ವ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಸರ್ವ್ ಮಾಡೋದು ಕೂಡ ತುಂಬ ನೀಟಾಗಿ ಮಾಡ್ತಾರೆ, ತುಂಬ ಚೆನ್ನಾಗೇ ಮಾತಾಡಿಸ್ತಾರೆ. ಬಂದಿದ್ದ ಕಸ್ಟಮರ್ನೆಲ್ಲ ಒಂಥರ ಅಟ್ರ್ಯಾಕ್ಟಿವಾಗಿ ಮಾತಾಡಿಸ್ತಾ ಇರ್ತಾರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು.
चिकन बिरयानी, दो मटन बिरयानी और एक।
Chicken kebab.
ಅತಿ ಮೂರರಿಂದ ಅವ್ರು ಹಾಕೋದೆಲ್ಲ ತೆಗಿ.
ನಾನಂತೂ ಎಲ್ಲೇ ಹೋದರೂ ಫೋಟೋ ತೆಕ್ಕೊಂಡಲೆ ನಾನು ತಿನ್ನೋದೇ ಇಲ್ಲ. ಸೊ ಅದೇನೋ ರೂಢಿ ಆಗಿಬಿಟ್ಟಿದೆ. ಸೊ ಈಗ ನೋಡಿ ಫೋಟೋ ತೆಕ್ಕೊತಾ ಇದ್ದೀನಿ ನಾನು. ನನ್ನ ವಾಯ್ಸು ಸ್ವಲ್ಪ ಹಾಳಾಗಿದೆ, ಸೊ ಹುಷಾರಿರ್ಲಿಲ್ಲವಲ್ಲ, ಅದಕ್ಕೆ ವಾಯ್ಸ್ ಸ್ವಲ್ಪ ಚೆನ್ನಾಗಿ ಬರ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬನ್ನಿ, what are you doing? ಹಾಂ, ಅದೆರಡು ಮಟನ್. ಹಂಗೆ ಹೇಳು. ಹ್ಞೂ, ತಗೊಂಡೋಗಿ ಫುಲ್ ಮಾಡ್ಕೊಂಡು.
ಸೊ ನೋಡಿ ಈಗ ಊಟ ಎಲ್ಲ ಆಯಿತು, ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಸೊ ನೋಡಿದ್ರಿ ಅಲ್ವಾ, ನಿಮ್ಮದು ಅಷ್ಟೇ ಯಾವುದಾದ್ರು ಬರ್ಡೇ Anniversary celebrations ಏನಾದ್ರು ಇದ್ದರೆ ಸೊ ಇಲ್ಲೇ ಬಂದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಫೋಟೋಸ್ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.